ಹೆಂಗೋ ಗಂಜಿ ಬಗ್ಸಿದ್ದೀನಿ, ನೀನು ಅನ್ನ ಮಾತ್ರ ಕುಮ್ಮಲ್ಬೇಕಲ್ಲ. ಇಷ್ಟೊಂದು ಬೆಂಕಿ ಏನು ಬೇಡ, ಕಮ್ಮಿ ಮಾಡೋ ನೀರು. ಹೆಂಗೋ ಮುಗೀತು. ಇವತ್ತು ಸೊಪ್ಪು ಕಟ್ಟಕ್ಕತ್ತಿದ್ರಲ್ಲ. ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ ಬೇರೆ. ನೋಡೋಣ ಇರು, ಭಾಗ್ಯಮ್ಮನೆ ನಾನು ಈ ಕಡೆ ಬರ್ತಾಳೇನೋ ಕೇಳ್ಕೊಂಡು ಹೋಗೋಣ. ನೀನು ಮನೇಲಿ ಕುತ್ಕೊಂಡು ಏನು ಮಾಡೋದು? ನಿಂಗಮ್ಮ, ನಿಂಗಮ್ಮ. ಓ, ಬಾನೇ ಏನೋ, ಬಾನೂ ಅಲ್ಲ, ಭಾಗ್ಯಮ್ಮನ ಏನೋ ಬಂದು ಕರೆಯಂಗೈತೆ, ಹೋಗಿ ನೋಡೋಣ ಇರು. ಬಾರ ಭಾಗ್ಯಮ್ಮ, ತಿಂಡಿ ತಿನ್ ಬಾ. ಏನು ಮಾಡಿದ್ದೆ ತಿಂಡಿ? ಬೇಡಕ್ಕ, ತಿಂದೆ ನಾನು. ಮತ್ತು ಇವತ್ತು ಬಾನು ಬರಲ್ಲಂತೆ. ಏನು ನಾನು ನೀನಿಬ್ಬರೇ ಹೋಗೋದೇ ಏನು? ಬಾನು ಬರಲ್ವಾ, ಯಾಕಂತೆ? ಅವ್ರ ಯಜಮಾನ್ರು ಕಳ್ಸಲ್ಲಂತೆ ಅಕ್ಕ ಕೂಲಿಗೆಲ್ಲ, ಅದಕ್ಕೆ ಅವಳು ನಮ್ಮ ಯಜಮಾನ್ರು ಬೈತಾರೆ, ಬರಲ್ಲ ಅಕ್ಕ ಅಂತ ಹೇಳಿ ಕಳ್ಸಿದ್ಲು. ಪರವಾಗಿಲ್ಲ ನೋಡು. ಹೆಂಗೋ ಚೆನ್ನಾಗಿ ನೋಡ್ಕೊತಾನೆ ಹೆಂಡತಿ, ಬಿಸಿಲಲ್ಲಿ ಹೋಗ್ಬಾರ್ದು ಅಂದ್ಬಿಟ್ಟು ನೋಡ್ದ. ನೀನು ಬರೋ ಅವಶ್ಯಕತೆ ಏನೂ ಇಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊತಾನೆ ನಿನ್ನ ಗಂಡ. ಆದರೂ ನೀನು ಬರ್ತಾ ಇರ್ತಿ, ಅದು ಬೇಕಾದೆಲ್ಲ ಮಾಡ್ಸಿ ಹಾಕೊಂಡಿದ್ರು ನೀನು ಯಾಕೆ ಹಿಂಗೆ ಬರ್ತೀವಿ ಬಿಸಿಲಲ್ಲಿ? ಏ, ಮನೇಲಿ ಕೂತ್ಕೊಂಡು ಏನು ಮಾಡೋಣಕ್ಕ? ಮನೇಲಿ ಸುಮ್ಮನೆ ತಿನ್ನೋದು, ಟಿವಿ ನೋಡೋದು, ಮಲ್ಕೊಳೋದು ಇಷ್ಟೇ ಅಲ್ಲ. ಸುಮ್ಮನೆ ಹಂಗೆ ಬಂದರೆ ಹೊರಗಡೆ ಹಂಗೆ ಜನಗಳ ಜೊತೆ ಮಾತಾಡ್ದಂಗೂ ಆಗುತ್ತೆ, ಕೆಲಸ ಮಾಡ್ದಂಗೂ ಆಗುತ್ತೆ. ಅಯ್ಯೋ, ಇದು ಈ ಒಡವೆ ಎಲ್ಲ ನಾನು ಈ ಸಾಕೊಂಡಿರೋದು, ಅದೇ ಸ್ವಲ್ಪ ಸ್ವಲ್ಪ ಕೂಡಿಟ್ಟು ಈಸ್ಕೊಂಡಕ್ಕಷ್ಟೇ. ಇನ್ನು ಮಗಳ ಮದುವೆಗೆಲ್ಲ ಮಾಡ್ಬೇಕಲ್ಲ, ಮಗಳಿಗೆಲ್ಲ ತೆಗ್ದಿಡ್ಬೇಕಲ್ಲಕ್ಕ. ಅದು ಸರಿನೇ ಬಿಡು. ಸರಿ ಆಯಿತು ನಂದು ಎಲ್ಲ. ಎಷ್ಟೊತ್ತಿಗೆ ಹೋಗೋದು? ಏನಿಲ್ಲಕ್ಕ, ಒಂದು 8 ಗಂಟೆಗೆ ಬರೋಕೆ ಹೇಳವ್ರೆ. ಇನ್ನೂ ಒಂದು ಅರ್ಧ ಅವರ್ ಐತೆ ಟೈಮ್. ಏ, ಅಜ್ಜ ತಮ್ಮನ ಬರ್ತಾಳೆ ಇಲ್ಲಲೇ ಏನಂತ ಕೇಳ್ದೆ, ಒಂದು ಮಾತು ಹೇಳ್ದ? ಇಲ್ಲಾಂದ್ರೆ ಅದಕ್ಕೂ ಬಡ್ಕೊತಾ ಇರ್ತಾಳೆ, ನನಗೆ ಹೇಳಿಲ್ಲ, ನಾನು ಕರೆದಿಲ್ಲ ಅಂತಾಳೆ. ಹ್ಞೂ, ನಾನು ಕರೆಯಲ್ಲ ಅವಳ, ನಾನು ಮಾತಾಡ್ಸಲ್ಲ ಅವಳ, ನೀನು ಬೇಕಾದ್ರೆ ಕರ್ಕೊ. ಅಲ್ಲ, ನನ್ನ ಗಂಡನೇ ನನಗೆ ಒಂದೇಟು ಹೊಡೆದಿಲ್ಲ. ಹೆಂಗೆ ಹೊಡೆದವಳೆ ನೋಡು. ಏನು ಕೇಳ್ಬಾರ್ದು ಕೇಳಿದೆ ನಾನು, ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ. ನಾನು ಮಾತಾಡಲ್ಲ. ಹಿಂಗಂದ್ರೆ ಹೆಂಗೆ ಒಂದೇ ಊರಲ್ಲಿರೋರು? ಇವತ್ತು ಕಿತ್ತಾಡಬೇಕು, ನಾಳೆ ಒಂದಾಗಬೇಕು. ಅದು ಬಿಟ್ಬಿಟ್ಟು ನೀನು ಯಾವಾಗಲೂ ಮಾತಾಡ್ಸೋದಿಲ್ಲ ಅಂದರೆ ಆಗುತ್ತಾ?
ಅಜ್ಜಿ, ಅಜ್ಜಿ.
ಏನು ಪಾಪ, ಇನ್ನೂ ನಿಂಗೆ ಟೈಮ್ ಆಗಿಲ್ವಾ? ಹೋಗಿ ರೆಡಿಯಾಗಿ ಹೋಗು.
ಅಜ್ಜಿ, ಇವತ್ತು ಒಂದಿನ ಲೀವ್ ಹಾಕೊಂತೀನಿ ಅಜ್ಜಿ. ಅಮ್ಮಗೆ ಹೇಳಜ್ಜಿ ನೀನು.
ಏನಕ್ಕೆ ಲೀವು? ಏನಕ್ಕೆ ಇವಾಗ ಲೀವ್ ಹಾಕೋದು ನೀನು? ಇರು, ನಿಮ್ಮ ಅಮ್ಮ ಬರಲಿ, ನಿಮ್ಮ ಅಮ್ಮನಿಗೆ ಹೇಳ್ತೀನಿ. ನಿಮ್ಮ ಅಮ್ಮನೇ ಸರಿ, ನಾನು ಸರಿ ಇಲ್ಲ ನಿನಗೆ. ಏನಕ್ಕೆ ಸುಮ್ಮ ಸುಮ್ಮನೆ ಲೀವ್ ಹಾಕ್ತೀಯ? ಹೋಗೋಕ್ಕಾಗಲ್ವ ಇವತ್ತು?
ಅಜ್ಜಿ, ಹೊಟ್ಟೆ ನೋವ್ತದೆ ಅಜ್ಜಿ, ಅದಕ್ಕೆ ಇವತ್ತು ಒಂದಿನ ಅಜ್ಜಿ, ನಾಳೆಯಿಂದ ಹೋಗ್ತೀನಿ ಅಜ್ಜಿ.
ಸರಿ ನಿಂಗಕ್ಕ, ನಾನು ಹೋಗ್ತೀನಿ, ಮನೆ ಹತ್ರ ಇರ್ತೀನಿ, ನೀನು ರೆಡಿಯಾಗಿ ಬಾ. ಆಮೇಲೆ ಹೋಗೋಣ ಹಂಗೆ. ಹಾಂ ಸರಿ, ಹೋಗಿರಮ್ಮ, ಬರ್ತೀನಿ ನಾನು. ನೋಡಪ್ಪ, ನೀನು ಸುಮ್ಮ ಸುಮ್ಮನೆ ಲೀವ್ ಹಾಕಂಗಿಲ್ಲ. ಇವತ್ತು ನೀನು ಸ್ಕೂಲಿಗೆ ಹೋಗ್ಬಿಟ್ಟು ಬಾ. ಮತ್ತು ಪೇಮೆಂಟ್ ಕೊಡ್ತಾರೆ. ನಾನು ನಿನಗೆ ಭಾನುವಾರ ದಿನ ನಿನಗೆ ಏನು ಬೇಕೋ ಎಲ್ಲ ಇಸ್ಕೊಡ್ತೀನಿ. ಇವತ್ತು ಹೋಗ್ಬಾ ಪಾಪ.
ಈ ಅಜ್ಜಿ ಹೆಂಗೋ ಲೀವ್ ಹಾಕಕ್ ಬಿಡಲ್ಲ ಅನ್ಸುತ್ತೆ ನನ್ನ. ಸರಿ ಹೋಗೋಣ. ಹೆಂಗೋ ಭಾನುವಾರನೇ ಏನು ಬೇಕು ಇಸ್ಕೊಡ್ತೀನಿ ಅಂತ ಐತೆ. ಸರಿ ಹೋಗೋಣ ಬಿಡು. ಸರಿ ಅಜ್ಜಿ, ನಾನು ಹೋಗ್ತೀನಿ.
ಸರಿ ಪಾಪ, ಹೋಗ್ಬಾ, ಜಾಣ ನೀನು.
ಬಿಸಿ ಬಿಸಿ ಇದೆ. ಅಯ್ಯ, ಒಂದು ಕಾಫಿನೂ ನೆಟ್ಟು ಮಾಡಿಕೊಡಲ್ಲ ಇವಳು. ಥೂ, ಇರೋ ಒಂಚೂರು ಸಕ್ಕರೆ ಇಲ್ಲ. ಅಯ್ಯೋ, ಒಳ್ಳೆ ಬಿಸಿನೀರು ಕುಡ್ದಂಗೆ ಐತೆ. ಇವಳನ್ನ ಮನೆ ಸೊಸೆ ಮಾಡ್ಕೊಂಡಿದ್ಕ ಥೂ, ಹೋಗಪ್ಪ. ಏನು ಒಂದು ಕಾಫಿ ಟೀ ಮಾಡೋಕ್ಕೂ ಬರಲ್ವ ಇವಳಿಗೆ? ಅದೇ ನನ್ನ ಮಗಳಾಗಿರೋ ಚೆನ್ನಾಗಿ ಮಾಡಿರೋಳು ಗೊತ್ತಾ? ಒಂದೇನು 10 ಕಪ್ಪು ಕುಡಿಬೋದು, ಅಷ್ಟು ಚೆನ್ನಾಗಿ ಮಾಡ್ತಾಳೆ ನನ್ನ ಮಗಳು. ಇವಳು ಅವಳೆ. ಥೂ, ಈ ಕಾಫಿ ಅಂತ ನನ್ನ ಕೈಲಿ ಕುಡಿಯೋಕ್ಕಾಗಲ್ಲ. ಎತ್ತಿ ಚೆಲ್ಲಿ ಇಕ್ಬಿಟ್ಟು ಹೋಗೋದೇ ಏನು. ಅಲ್ಲ, ಕಷ್ಟ ಬಿದ್ದು ದುಡ್ಕೊಂಬರ್ತೀನಿ, ಏನು ನನಗೆ ರುಚಿಯಾಗಿ ಏನೋ ಮಾಡಲ್ಲ ಅವಳು. ಎಲ್ಲ ಅವ್ರ ಮಕ್ಳಿಗೆ ಮಾಡಿ ಮಾಡಿ ಇಕ್ತಾಳೆ, ಸುಮ್ಮನೆ ಆಗ್ತಾಳೆ, ನನಗೇನು ಮಾಡಲ್ಲ. ಸ್ವಲ್ಪ ಬೇಗನೆ ಹೋಗೋಣ. ನಿನ್ನೆ ಬೇರೆ ಅವಳ ಭಾಗ್ಯಮ್ಮನ ಹತ್ರ ಜಗಳ ಬೇರೆ ಮಾಡ್ಕೊಂಡಿದ್ದೆ. ಇನ್ನು ಅವಳು ಕರೀದಿರಬೇಕಾದ್ರೆ ಹೋಗ್ಬಿಡ್ತಾಳೆ.